ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ವ್ಲಾಗ್ದಾಗ ಶೇಂಗಾ ಉಂಡೆ, ಡಾಣಿ ಉಂಡೆ ಹೆಂಗೆ ಮಾಡೋದು ಅಂತ ನೋಡೋಣ. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಮಾರ್ಕೆಟಿಂದ ಮೀಡಿಯಮ್ ಸೈಜ್ ಡಾಣಿ ತಗೊಂಬಂದೈತ್ರಿ. ಆ ಡಾಣಿಗೆ ಪರಾತ್ನೆ ಹಾಕ್ಕೊಂಡಿವಿ. ಪರಾತ್ನೆ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಒಂದೇ ಸೈಜ್ ಬರಂಗೆ ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದು, ದೊಡ್ಡ ಪೀಸ್ ಇದ್ದಿದ್ದು. ಅದಕ್ಕೆ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿವಿ ರೀ. ಮತ್ತು ಪುಟಾಣಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿವಿ. ಆಮೇಲೆ ಈ ಸೈಡ್ಗೆ ಬೆಲ್ಲನೂ ಒಂದು ಸ್ವಲ್ಪ ಕಾಯಕಿಟ್ಟಿವಿ ರೀ, ಬೆಲ್ಲದ ಹಣ ಮಾಡ್ಕೊಳಕ್ಕೆ. ನಾವು ಬೆಲ್ಲದ ಉಂಡೆ ಮಾಡೋ ಅಂತೀವಿ ರೀ. ಸಕ್ಕರೆ ಉಂಡೆ ನಮ್ಮ ಮನ್ಯಾಗ ಯಾರು ಅಷ್ಟು ತಿನ್ನಲ್ಲ, ಮತ್ತು ಅದು ಒಳ್ಳೇದು ಅಲ್ಲ ಅಂತಾರೆ ಸಕ್ಕರೆ. ಅದಕ್ಕೆ ನಾವು ಬೆಲ್ಲದ ಉಂಡೆ ಮಾಡೈತಿ. ಇಲ್ಲಿ ಮಮ್ಮಿಯವರು ಅದದು ಆಣ ಬಂದೈತಿಲ್ಲ ಅಂತ ಚೆಕ್ ಮಾಡೋ ಅಂತಾರೆ ರೀ. ಆಣ ಹೆಂಗೆ ಬಂದೈತೆ ಅಂತ ಚೆಕ್ ಮಾಡೋಕಂದ್ರೆ ನೀರ್ನಾಗ ಅದು ಹಾಕೊಂಡು ನೋಡ್ಬೇಕು ರೀ. ಹಿಂಗೆ ರೌಂಡ್ ರೌಂಡಾಗಿ ಬರೋ ಅಂತೈತಂದ್ರೆ ಬೆಲ್ಲ ಒಂದೇ ಕಡೆ ಆಣ ಬಂದೈತೆ ಅಂತ ಅರ್ಥ. ಅದನ್ನು ಆಣ ತಗೊಂಡು ಮತ್ತು ಅದು ಡಾಣಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಅಂತೀವಿ ರೀ. ಇಲ್ಲಿ ಆ ಡಾಣಿನ ಸರಿಯಾಗಿ ಒಂದೇ ಲೆಕ್ಕಕ್ಕೆ ಬರಂಗೆ ಮತ್ತು ಅದು ಆಣನ ಮಿಕ್ಸ್ ಮಾಡ್ಕೊಳ ಅಂತೀವಿ ರೀ ಕರೆಕ್ಟಾಗಿ. ಅದು ಸುಡ್ತಿರುತ್ತೆ ಚಮಚಲ್ಲಿ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಕ್ಕಂತೀವಿ. ಅದು ಆಣ ಸುಡ್ತಿರುತ್ತಲ್ರಿ, ಕೈ ಇದಾಗ್ತದೆ, ಕೈ ಸುಡುತ್ತೆ. ಅದಕ್ಕೆ ಅದನ್ನು ಬಿಸಿ ಆಣನ ಅದಕ್ಕೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳಂತೀವಿ. ಇಲ್ಲಿ ನೋಡ್ರಿ, ಮಿಕ್ಸ್ ಮಾಡುವಾಗ ನಮಗೆ ಸ್ವಲ್ಪ ಅಲ್ಲಿ ಆಣ ಜಾಸ್ತಿ ಆದಂಗೆ ಅನಿಸ್ತದೆ ಡಾಣಿ ಇದ್ರಾಗ. ಅದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಮತ್ತೆ ಹಾಕ್ಕೊಂಡು ಅದು ಮತ್ತೆ ಮಿಕ್ಸ್ ಮಾಡ್ಕೊಳಂತೀವಿ ರೀ. ಸ್ವಲ್ಪ ನಮ್ಮ ಮಿಕ್ಸ್ಚರ್, ಅದು ಮಿಕ್ಸ್ಚರ್ ಕರೆಕ್ಟಾಗಿ ಬರಲಿ ಅಂತ ಕರೆಕ್ಟಾಗಿ ಮತ್ತೆ ಕಲಸ್ಕೊಂಡಿವಿ ರೀ. ಅದನ್ನ ಕಲಸ್ಕೊಂಡು ಈಗ ಕರೆಕ್ಟಾಗೈತೆ ನೋಡಿರಿ. ಈಗ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಕ್ಕಂತೀವಿ ನೋಡಿರಿ. ಎಲ್ಲರೂ ಕಟ್ಟಂತಿದ್ದೀರಿ, ಅಕ್ಕ, ತಂಗಿ, ಅಮ್ಮಾರು, ಮಮ್ಮಿಯವರು ಎಲ್ಲರೂ ಕೂಡಿ ಕಟ್ಟ ಅಂತಿದ್ರು. ನಮ್ಮ ವೈಫು ಎಲ್ಲರೂ ಕುಂತು ಕಟ್ಟ ಅಂತಿದ್ರು. ಅಂದ್ರೆ ಜಲ್ ಜಲ್ ಕೆಲಸ ಆಗ್ತಾವೆ ರೀ ಮನ್ಯಾಗ. ಸೊ ಎಲ್ಲರೂ ಕೂಡಿ ಜಲ್ ಜಲ್ ಹಬ್ಬದ ಸಲಾಗಿ ಕಟ್ಟ ಅಂತಿದ್ರು. ಇಲ್ಲಿವರೆಗೂ ವಿಡಿಯೋ ನೋಡೋ ಅಂತೀರಂದ್ರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ನಿಮ್ಮ ಲೈಕ್, ಸಬ್ಸ್ಕ್ರೈಬ್ ನಮ್ಮನ್ನ ಸಪೋರ್ಟ್ ಮಾಡಿ ಮುಂದೆ ಹೋಗಂಗೆ ಮಾಡ್ತೈತಿ. ಮತ್ತು ಇಂಥ ವಿಡಿಯೋ ಕಂಟೆಂಟ್ ಮತ್ತು ನಮಗೆ ಕೊಡಂಗೆ ಅನಿಸ್ತೈತೆ. ಎಲ್ಲರೂ ಕುಂತು ಬೇಗ ಬೇಗ ಮಾಡಿದ್ರಿ. ಅದನ್ನ ಉಂಡಿನೆಲ್ಲನೂ ಒಂದು ಟ್ರೇದಾಗ ಪೇಪರ್ ಹಾಸಿ ಒಣ ಹಾಕಿಟ್ಟಿದ್ದೀವಿ ರೀ ಆ ಕಡೆ ಸೈಡ್ಗೆ. ಈಗ ನೆಕ್ಸ್ಟ್ ಉಳ್ದಿದ್ದ ವಿಡಿಯೋದಾಗ ಶೇಂಗಾ ಉಂಡೆ ಮಾಡೋದಂತೆ ತೋರಿಸ್ತೈತ್ರಿ. ವಿಡಿಯೋ ನೋಡೋದು ನಿಲ್ಸಕ್ಕೆ ಹೋಗ್ಬೇಡಿ, ಮುಂದೆ ನೋಡ್ರಿ.
ಮೊದ್ಲು ಶೇಂಗಾ, ಈಗ ಶೇಂಗಾದ ಉಂಡೆ ಮಾಡಾಕತ್ತೀವಿ ರೀ. ಶೇಂಗಾದ ಉಂಡೆ ಮಾಡೋದಕ್ಕಿಂತ ಮೊದ್ಲು ಶೇಂಗಾನ ಚಲೋತ್ನಾಗ ಹುರ್ಕೋಬೇಕು ರೀ. ಹುರ್ಕೊಂಡು ಅವ್ನ ಸಿಪ್ಪೆ ತೆಗೆದು ನೀಟಾಗಿ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಬೆಲ್ಲ ತೊಗೊಂಡು ಅದಕ್ಕೆ ಎಷ್ಟು ಬೇಕಾಗತ್ತೆ ಬೆಲ್ಲ ನೋಡಿಕೊಂಡು ಬೆಲ್ಲ ನೀರು ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗುವಷ್ಟು ನೀರು ಹಾಕ್ಕೊಂಡು ಇಟ್ಕೋಬೇಕು. ಆಮೇಲೆ ಆಣ ಬರುತ್ತನೂ ಅದನ್ನು ಕಲಕ್ಕೊಂತ ಇರ್ಬೇಕು ಚಮಚಲ್ಲೇ.
ಅದು ಬಂದೈತೆ ಇಲ್ಲ ಅಂತ ನೋಡ್ಬೇಕಾದ್ರೆ ಒಂದು ಪ್ಲೇಟ್ನಾಗ ನೀರು ಹಾಕ್ಕೊಂಡು ಆ ಹಣ ತೊಗೊಂಡು ಹಾಕ್ಕೋಬೇಕ್ರಿ. ಹಿಂಗೆ ಹಾಕ್ಕೊಂಡಾಗ ಇದು ಇಲ್ಲಿ ಉಂಡೆ ಉಂಡೆ ಆಗ್ಬೇಕ್ರಿ. ಹಿಂಗೆ ಉಂಡೆ ಉಂಡೆ ಆತು ಅಂದ್ರೆ ಆಣ ಬಂದೈತಿ ಅಂತ ಗೊತ್ತಾಕೈತಿ. ಅವಾಗ ನಾವು ಅದನ್ನು ತಗೊಂಡು ಇಲ್ಲಿ ಹಿಟ್ಟಿಗೆ ಅದನ್ನು ಸುರುಕೊಂಡು ಅದನ್ನ ಕಲಸ್ಕೊಂತ ಹೋಗ್ಬೇಕ್ರಿ. ಕಲಿಸಿ ಆದ್ಮೇಲೆ ಅದನ್ನೇನು ಮಾಡ್ಬೇಕು, ಉಂಡೆಯನ್ನು ಕಟ್ಟಬೇಕು.
ಉಂಡಿ ಮಾಡ್ಬೇಕ್ರಿ.
ಇದು ಸುಡ್ತಿರ್ತೈತಲ್ರಿ ಆಣ, ಕೈಲಿ ಮಿದ್ದಾಕ್ ಬರಲ್ಲ. ಚಮಚ ತಗೊಂಡು ಇದನ್ನು ಹದವಾಗಿ ಮಿದ್ದುತ್ತಾ ಮಿದ್ದುತ್ತಾ ಕಲಸ್ಕೊಂತ ಹೋಗ್ಬೇಕು ರೀ. ಹಿಟ್ಟು ಅದಾಗೈತಿ, ಇದೆಲ್ಲ ಮಿದ್ದೀವಿ. ಇದನ್ನು ಶೇಂಗಾದ ಬೀಜದ ಜೊತೆಗೆ ಹಿಟ್ಟು ಬೆರೆಸಿದ್ವಲ್ಲ, ಅದನ್ನ ಈಗ ಹಣ ಹಾಕ್ಕೊಂಡು ಸರಿಯಾಗಿ ಮಿದ್ದುಕೊಂಡಿವಿ. ಈಗ ಉಂಡೆ ಕಟ್ಟಕ್ಕೆ ಅದಾಗೈತ್ರಿ ಇದು.
ಅನುಕೂಲ ಮಾಡ್ಕೋಬೇಕು.
ನೋಡ್ರಿ, ಹಿಂಗೆ ಕಟ್ಟಿದಾಗ ಮೆದುವಾಗಿ ಉಂಡೆ ಅಷ್ಟು ಚಲೋ ಬರ್ತಾವ.
ಇದು ನೋಡ್ರಿ, ಉಂಡೆ ಕಟ್ಟುವಾಗ ಎಲ್ಲರೂ ಒಂದೊಂದು ಕಟ್ಟ ಅಂತಿದ್ರು. ನಮ್ಮಮ್ಮ ನೋಡ್ರಿ ಅವಾಗಿಂದ ಮಾಡ್ಕೊಂಡು ಬಂದಾರಲ್ಲ, ಎರಡು ಕೈಯಿಂದ ಕಟ್ಟ ಅಂತಿದ್ರು. ನೋಡೋಕೆ ಒಂಥರ ಮಜಾ ಐತೆ ನೋಡ್ರಿ ಇದು.
ಉಂಡೆ ಟೇಸ್ಟ್ ನೋಡ್ರಿ ಹೆಂಗೈತಿ ಅಂತೇಳಿ.
ಉಂಡಿ ನೋಡ್ರಿ ತಿಂದು ಹೆಂಗದಾವ. ಕೊಡ್ರಿ ಅಮ್ಮ. ಹಾಂ ರೀ.
ಇಲ್ಲಿವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಲ್ಲ, thank you so much ರೀ.